Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗಾಯ್ಸ್, ಇವತ್ತಿನ ಟಾಪಿಕ್ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಹೌದು, ನಮ್ಮ pregnant ಲೇಡೀಸು ಇನ್ನೊಬ್ಬರು ಕಣ್ಣಿಗೆ ಅಂದರೆ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳಬಾರ್ದು, ಇನ್ನೊಬ್ಬರು ಕಣ್ಣಿಗೆ ನಾವು ಬೀಳಬಾರ್ದು ಅಂದರೆ ನಾವು ಯಾವ ರೀತಿ ಇರಬೇಕು ಆ್ಯಂಡ್ ಯಾವ ರೀತಿ ಪ್ರಯೋಗನ ಮಾಡ್ಕೊಳ್ಬೇಕು ಅಂದರೆ ನಮಗೆ ನಾವೇ ಮಾಡ್ಕೊಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ಏನು ಅಂತಂದರೆ ಬೇರೆಯವರು ದೃಷ್ಟಿ ತೆಗಿಬೇಕು ಅಲ್ವಾ? ಸೊ ಇವಾಗತ್ತು ನಾನು ಹೇಳ್ಕೊಡೋ ಟಾಪಿಕಲ್ಲಿ ನಮಗೆ ನಾವೇ ದೃಷ್ಟಿನ ತೊಗೊಳ್ಬೋದು. ಅದು ಯಾವ ರೀತಿ ಏನು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ, ಹಾಗೆಯೇ ಅದನ್ನು ತೋರಿಸಿ ಕೊಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಅದನ್ನು ವೀಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಇದನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ? ಒಬ್ಬರಿಂದ ಅಂದರೆ ಶೇರ್ ಮಾಡೋದ್ರಿಂದ ನಾವೇನು ಕಳ್ಕೊಳ್ಳಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವೇನು ಕಳ್ಕೊಳ್ಳಲ್ಲ ಅಲ್ವಾ? ಒಬ್ರಿಗೆ ಹೆಲ್ಪ್ ಆಗೋದಾದರೆ ನಾವು ಏನು ಮಾಡಲಿಕ್ಕೂ ಬೇಕಾದರೂ ರೆಡಿ ಇರಬೇಕು ಅಲ್ವಾ? ಸೊ ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ತಡ ಮಾಡ್ದೇ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಏನು ಅಂತಂದರೆ ಈಗ ನಮ್ಮದು pregnancy ಕನ್ಫರ್ಮ್ ಆಯಿತು ಅಲ್ವಾ? pregnancy ಕನ್ಫರ್ಮ್ ಆದ ತಕ್ಷಣ ದೊಡ್ಡವ್ರು ಹೇಳ್ತಾರೆ, ಸದ್ಯಕ್ಕೆ ಯಾರ ಹತ್ರನೂ ಹೇಳಬೇಡ ನೀನು, ಒಂದು ತ್ರೀ ಮಂತ್ಸ್ ಕಂಪ್ಲೀಟ್ ಆಗಲಿ ಆಮೇಲೆ ಬೇಕಾದರೆ ಹೇಳುವಂತೆ ಅಂತ ಹೇಳ್ತಾರೆ. ಯಾಕೆ ಆ ಥರ ಹೇಳ್ತಾರೆ ಅಂತಂದರೆ ಬೇರೆಯವ್ರದ್ದು ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ ಅಂತ ದೊಡ್ಡವರು ಆ ರೀತಿ ಹೇಳ್ತಾರೆ, ಓಕೆನಾ? ಸೊ ಏನು ಮಾಡಬೇಕು ಅಂದರೆ ಫ್ರೆಂಡ್ಸ್, ಇವಾಗ ನೀವು pregnancy ಕನ್ಫರ್ಮ್ ಆಯಿತು, ಓಕೆ, ಅದನ್ನು ಒಪ್ಕೊಳ್ಳೋಣ. ತ್ರೀ ಮಂತ್ಸ್ ಆದಮೇಲೆ ನೀವು ಹೇಳ್ತೀರಾ, ಆವಾಗ ದೃಷ್ಟಿ ಆಗಲ್ವಾ? ಹಾಗೇ ಆಗುತ್ತೆ. ನೀವು ಯಾವ ಟೈಮಲ್ಲಿ ಯಾರಿಗೆ ಏನೇ ಹೇಳ್ಕೊಂಡ್ರು ದೃಷ್ಟಿ ಆಗೇ ಆಗುತ್ತೆ, ಓಕೆನಾ? ಸೊ ಈ ದೃಷ್ಟಿನ ನಾವು ಯಾವ ರೀತಿ ಈಗ ನಮಗೆ ದೃಷ್ಟಿ ಆಗಿದೆ ಅಂತ ಯಾವ ರೀತಿ ಗೊತ್ತಾಗುತ್ತೆ ಆ್ಯಂಡ್ ಅದಕ್ಕೆ ನಾವು ಸೊಲ್ಯೂಷನ್ ಏನು ಅಂತ ಹೇಳೋದಾದರೆ, ಈಗ ಏನಾಗುತ್ತೆ ಗೊತ್ತಾ ನಿಮಗೆ? ಫಾರ್ ಎಕ್ಸಾಂಪಲ್ಲು ಸುಮ್ಮ ಸುಮ್ಮನೆ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಓಕೆನಾ? ಮೇಲ್ಗಡೆ ಹೊಟ್ಟೆ ನೋವು ಬರುತ್ತೆ, ಸ್ವಲ್ಪ ಕೆಳಗಡೆ ಹೊಟ್ಟೆ ನೋವು ಬರುತ್ತೆ, ಅಂದರೆ ಫುಲ್ಲು ಕೆಳಗಡೆ ಡೌನ್ ಹೊಟ್ಟೆ ನೋವು ಬರಲ್ಲ, ಮಿಡಲಲ್ಲಿ ಫುಲ್ ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಒಂಥರ ಗುಳ್ಗುಳ ಅಂತ ಸೌಂಡ್ ಆಗ್ತಾ ಇರುತ್ತೆ, ಬೇದಿ ಆಗುತ್ತೆ, ವಾಮಿಟ್ ಆಗುತ್ತೆ, ತಲೆ ಸುತ್ತು ಬರುತ್ತೆ, ಸರಿನಾ? ಆಮೇಲೆ ಏನೋ ಒಂಥರ ಫೇಸಲ್ಲಿ ಒಂದು ಖುಷಿ ಅನ್ನೋದು ಇರೋದಿಲ್ಲ, ಏನೋ ಒಂಥರ ಸಂಕಟ ಆಗ್ತಾ ಇರುತ್ತೆ, ಏನು ಅಂತ ಹೇಳ್ಕೊಳಕ್ಕಾಗಲ್ಲ, ನಮ್ಗೆ ಏನಾಗ್ತಿದೆ ಅಂತಲೇ ಹೇಳ್ಕೊಳಕ್ಕಾಗಲ್ಲ, ಆ ಥರ ಎಲ್ಲ ಆಗ್ತಾ ಇರುತ್ತೆ, ಓಕೆನಾ? ಸೊ ಈ ಥರ ಎಲ್ಲ ಆದರೆ ಅದು ನಮಗೆ ದೃಷ್ಟಿ ಆಗಿದೆ ಅಂತ ನಾವು ಅಂದ್ಕೊಳ್ಬೇಕು, ಸರಿನಾ? ಸೊ ಇದನ್ನು ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೋದು ಅಂತ ಹೇಳೋಕ್ಕಿಂತ ಮುಂಚೆ ಗಾಯ್ಸ್, ಏನು ಅಂದರೆ ನಮಗೆ ಹೊರ್ಗಡೆಯಿಂದನೂ ದೃಷ್ಟಿ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ? ನಮಗೆ ಹೊರ್ಗಡೆಯಿಂದನೂ ಜನಗಳಿಂದ ದೃಷ್ಟಿ ಆಗುತ್ತೆ. ಯಾವ ರೀತಿ ಆಗುತ್ತೆ ಅಂತ ಹೇಳೋದಾದರೆ, ಈಗ ನೋಡಿ, ನೀವು pregnancy ಕನ್ಫರ್ಮ್ ಆಯಿತು ಅಂತ ಅಂದ್ಕೊಳ್ಳಿ, ನೀವು ಇನ್ನೊಬ್ರಿಗೆ ಹೇಳ್ತೀರಾ ಈ ಥರ ನಂದು pregnancy ಕನ್ಫರ್ಮ್ ಆಯಿತು, ನಾನು pregnant ಇದ್ದೀನಿ ಅಂತ ಹೇಳ್ತೀರಾ ಅಲ್ವಾ? ಅವಾಗ ಏನಾಗುತ್ತೆ ಅಂದರೆ, ಈಗ ಹೊರ್ಗಡೆ ನೀವು ಹೇಳಿದಾಗ ಯಾರೋ ಒಬ್ಬರು ಆಂಟಿ ಅಂತ ಅಂದ್ಕೊಳ್ಳಿ, ಅವ್ರಿಗೆ ನೀವು ಹೇಳ್ತೀರಾ ಹೊರ್ಗಡೆ ಅವರಿಗೆ, ಅವರು ಅವ್ರ ಮಕ್ಕಳು ಕೂಡ ಇರ್ತಾರೆ, ಸರಿನಾ? ಅವ್ರ ಮಕ್ಕಳಿಗೆ ಇನ್ನೂ ಮಕ್ಕಳಾಗಿರೋದಿಲ್ಲ, ಅವರು ಟ್ರೈ ಮಾಡ್ತಾ ಇರ್ತಾರೆ, ಬಟ್ ಇನ್ನೂ ಮಕ್ಕಳಾಗಿರಲ್ಲ. ಅವರು ನೋಡು ನನ್ನ ಇವಳಿಗೆ ಇವಳು pregnant ಆಗಿಬಿಟ್ಲು, ನನ್ನ ಮಗಳು ಇನ್ನೂ pregnant ಆಗಿಲ್ಲ, ಇವಳು ನನ್ನ ನನ್ನ ಮಗಳಿಗಿಂತ ಲೇಟಾಗಿ ಮದುವೆ ಆಗಿದ್ದು, ಇವಳು ನೋಡು pregnant ಆಗಿಬಿಟ್ಲು, ನನ್ನ ಮಗಳು ಇನ್ನೂ ಆಗಿಲ್ಲ ಅಂತ ಏನೋ ಒಂಥರ ಹೊಟ್ಟೆ ಹುರ್ಕೊಳ್ತಾರೆ, ಸರಿನಾ? ಅದು ಕಾಮನ್, ಎಲ್ಲ ಕಡೆನೂ ಎಲ್ಲ ಕಡೆನೂ ಆ ರೀತಿ ಹಾಗೆ ಆಗುತ್ತೆ, ಹೌದಲ್ವಾ? ಸೊ ಆ ಥರ ಅಂದ್ಕೊಂಡಾಗ ಅಂದ್ಕೊಂಡಾಗ ಅಲ್ಲಿ ದೃಷ್ಟಿ ಬೀಳುತ್ತೆ, ಸರಿನಾ? ಆಮೇಲೆ ಇನ್ನೊಂದೇನು ಮಾಡ್ತಾರೆ ಅಂತಂದರೆ, ಹೊರ್ಗಡೆಯವರು ಕಣ್ಣಿಗಿಂತ ಮನೆ ಒಳಗಡೆನೂ ದೃಷ್ಟಿ ಆಗೋ ಚಾನ್ಸಸ್ ಇರುತ್ತೆ, ಅಲ್ದಲ್ವಾ? ಹೆಂಗೆ ಅಂತ ಕೇಳ್ತೀರಾ? ಈಗ ನಾವೇನು ಮಾಡ್ತೀವಿ, ನಾವು ಮಾಡೋ ತಪ್ಪುಗಳೇನು ಅಂತಂದರೆ, ನಾವು pregnancy ಟೈಮಲ್ಲಿ ಫ್ರೆಂಡ್ಸ್ ನೀವು ಒಂದನ್ನು ಹೇಳ್ತೀನಿ, pregnancy ಟೈಮಲ್ಲಿ ನೀವು ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಸರಿನಾ? ನಾನು ಅಷ್ಟೇ ಮುಖ ಒಂದು ತೊಳ್ಕೊಳ್ತಿದ್ದೆ, ಹಣೆಗಿಡ್ತಿದ್ದೆ, ಅಷ್ಟು ಬಿಟ್ಟರೆ ನಾನು ಇನ್ನು ಕ್ರೀಮ್ ಏನಾರು ಹಾಕ್ಕೊಳ್ಳೋದು ಏನೂ ಹಾಕೋತಾರಲ್ಲ. ಹೊರ್ಗಡೆಗೆ ಹೋದರೂ ಅಷ್ಟೇ ಕ್ರೀಮ್ ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಲೈಟಾಗಿ ಲಿಪ್ ಬಾಮ್ ಹಾಕ್ಕೊಂಡು ಒಂದು ಹಣೆಗೆ ಹಾಕ್ಕೊಂಡು ಹೋಗ್ತಾಯಿದ್ದೆ, ಅಷ್ಟು ಬಿಟ್ಟರೆ ನಾನು ಇನ್ನು ಯಾವುದೇ ರೀತಿ ಮೇಕಪ್ ಮಾಡ್ಕೊಳ್ಳಲ್ಲ. ಬಟ್ ನಾನು ನಾನು ನೋಡಿರೋ ಪ್ರಕಾರ ನಾನು ಒಂದು ಸಲ ಸ್ಕ್ಯಾನಿಂಗ್ ಹೋಗಿದ್ದೆ, ಆಯಿತಾ? ಅಲ್ಲಿ ಒಂದು ಹುಡುಗಿ pregnant ಬಂದಿದ್ದಾಳೆ. ಹೆಂಗೆ ಬಂದಿದ್ದಾಳೆ ಅಂದರೆ ಏನು ಫುಲ್ಲು ಕಾಡಿಗೆಲ್ಲ ಹಾಕ್ಕೊಂಡು ಲಿಪ್ಸ್ಟಿಕ್ ಎಲ್ಲ, ಈಗ ಮದುವೆ ಮನೆಗೆ ಹೋಗ್ತಾರೆ ನೋಡಿ, ಆ ಥರ ಲಿಪ್ಸ್ಟಿಕ್ ಎಲ್ಲ ಹಾಕ್ಕೊಂಡು ಏನು ಒಳ್ಳೆ ಮಿಣ ಮಿಣ ಅಂತಿದೆ ಡ್ರೆಸ್ಸೆಲ್ಲ, ಆ ಥರ ಡ್ರೆಸ್ಸೆಲ್ಲ ಹಾಕ್ಕೊಂಡು ಏನು ಮೇಕಪ್ ಮಾಡ್ಕೊಂಡು ಬಂದಿದ್ದಾಳೆ, ಇಯರಿಂಗ್ಸ್ ಇಷ್ಟು ದಪ್ಪ ಹಾಕ್ಕೊಂಡು ಬಂದಿದ್ದಾಳೆ. ಮೇ ಬಿ ಅವಳು ಫಂಕ್ಷನ್ಗೆ ಏನಾರೋ ಹೋಗಿದ್ಲೋ ಏನೋ ಅದು ನನಗೆ ಗೊತ್ತಿಲ್ಲ, ಆಯಿತಾ? ಸೊ ಫುಲ್ಲು ಮೇಕಪ್ ಮಾಡ್ಕೊಂಡು ಬಂದಿದ್ದಾಳೆ. ಆ ಥರ ತಪ್ಪುಗಳನ್ನ ನಾವು ಮಾಡೋಕ್ಕೆ ಹೋಗಬಾರ್ದು, ಯಾಕಂದರೆ ಆ ಟೈಮಲ್ಲಿ ಮೇಕಪ್ ಎಲ್ಲ ಮಾಡಿಕೊಂಡ್ರೆ ತುಂಬಾ ದೃಷ್ಟಿ ಆಗುತ್ತೆ. ಈಗ ಜನಗಳದ್ದು ಕಣ್ಣು ತುಂಬ ಕೆಟ್ಟದು, ಸರಿನಾ? ಆ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಾಗ ನಾವೇ ಅನುಭವಿಸೋದು ಅಲ್ವಾ? ಸೊ ಹಾಗಾಗಿ ಆ ಟೈಮಲ್ಲಿ ನೀವು ಮೇಕಪ್ನ ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ನೊಂದೇನಾಗುತ್ತೆ ಅಂತಂದರೆ, ಈಗ ಮನೆಯಲ್ಲೇ ಈಗ ಅತ್ತೆ ಇರ್ತಾರೆ ಅಂತ ಅಂದ್ಕೊಳ್ಳಿ, ಸರಿನಾ? ಅತ್ತೆಗೆ ಅವರ ಹೆಣ್ಮಕ್ಳು ಇರ್ತಾರೆ ಅಲ್ವಾ? ಅವರ ಹೆಣ್ಮಕ್ಳು ನಿಮಗಿಂತ ಮುಂಚೆನೇ ಮದುವೆ ಆಗಿರ್ತಾರೆ ಅವರು, ಅವ್ರಿಗೆ ಇನ್ನೂ ಮಕ್ಕಳಾಗಿರೋದಿಲ್ಲ. ಆವಾಗ ನೀವು pregnant ಆದ್ವಿ ಅಂದ ತಕ್ಷಣವೇ ಯಾರಿಗೆ ಆದ್ರೂ ಒಂಥರ ಬೇಜಾರಾಗೇ ಆಗುತ್ತೆ. ಬೇಜಾರಾಗುತ್ತೆ ಅನ್ನೋಕ್ಕಿಂತ ಅವರು ಮನಸ್ಸೊಳಗಡೆ ಒಂಥರ ಕೊರಗ್ತಾ ಇರ್ತಾರೆ, ನೋಡಪ್ಪ ನನ್ನ ಮಗಳು ಇವಳಿಗಿಂತ ಮುಂಚೆನೇ ಮದುವೆ ಆಗಿದ್ದು, ಇವಳು ಇಷ್ಟು ಬೇಗ pregnant ಆಗಿಬಿಟ್ಲು, ನನ್ನ ಮಗಳು ಇನ್ನೂ pregnant ಆಗಿಲ್ವಲ್ಲಪ್ಪ ಅಂತ ಏನೋ ಒಂಥರ ಬೇಜಾರು ಮಾಡ್ಕೋತಾರೆ, ಜೊತೆಗೆ ಕೊರಗ್ತಾರೆ ಅಲ್ವಾ? ಸೊ ಹಾಗಾಗಿ ಅಲ್ಲಿ ಕೂಡ ದೃಷ್ಟಿ ಬೀಳುತ್ತೆ, ಸರಿನಾ? ಇನ್ನು ನಾವು ಮೇಕಪ್ ಮಾಡಿಕೊಂಡ್ರೆ ನಮ್ಮ ಕಣ್ಣು ಸೆಲ್ಫ್ ದೃಷ್ಟಿ ಅಂತ ಹೇಳ್ತಾರಲ್ಲ, ಆ ಥರ ನಮ್ಮ ನಮಗೆ ನಮ್ಮ ಕಣ್ಣೇ ಬೀಳುತ್ತೆ, ಆ ಥರನೂ ಆಗುತ್ತೆ, ಹೌದಲ್ವಾ? ಸೊ ಈ ಥರ ಎಲ್ಲ ದೃಷ್ಟಿ ಆಗುತ್ತೆ. ಮತ್ತು ಇನ್ನೊಂದೇನಾಗುತ್ತೆ ಅಂತ ಅಂದರೆ, ನೀವು ಯಾರ ಹತ್ರನೂ ನೀವು ನಿಮ್ಮದು pregnancy ಎಷ್ಟು ತಿಂಗಳು, ಹಾಗೆಯೇ ನಿಮ್ಮ ಮಗುವಿನ ವೆಯ್ಟ್ ಎಷ್ಟಿದೆ, ನಿಮ್ಮ ಮಗು ನಾರ್ಮಲ್ ಆಗಿದೆಯಾ ಏನು ಅಂತೆಲ್ಲ ಡಾಕ್ಟ್ರು ಹೇಳ್ದಾಗ ಯಾರ ಹತ್ರನೂ ಕೂಡ ನೀವು ಶೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸರಿನಾ? ಹೌದು ಏನು ಮದ ಹೌದು ಚೆನ್ನಾಗಿದೆ ಚೆನ್ನಾಗಿದೆ ಅಷ್ಟು ಅಷ್ಟು ಬಿಟ್ಟರೆ ನೀವು ಇನ್ನು ಇಷ್ಟು ನಮ್ಮ ಮಗು ಇಷ್ಟೇ ವೆಯ್ಟ್ ಇದೆ, ನಮ್ಮ ಮಗು ಆರೋಗ್ಯವಾಗಿದೆಯಂತೆ, ನನಗೆ ಈ ಥರ ಫುಡ್ ಕೊಡ್ ತೊಗೊಳಕ್ಕೆ ಹೇಳಿದ್ರು, ಈ ಥರ ಟ್ಯಾಬ್ಲೆಟ್ಸ್ ಬರ್ಕೊಟ್ಟಿದ್ದಾರೆ, ಈ ಥರ ಪ್ರೋಟೀನ್ ಪೌಡ್ರು ಬರ್ಕೊಟ್ಟಿದ್ದಾರೆ, ಯಾವುದು ಹೇಳಕ್ಕೆ ಹೋಗ್ಬೇಡಿ ಗಾಯ್ಸ್, ಸರಿನಾ? ನಮಗೇನು ಯಾರು ಕೇಳಿದ್ರೆ ಹೌದು ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಅಷ್ಟೇ, ಆಯಿತಾ? ಈ ಜನಗಳ ಕಣ್ಣು ಬಿದ್ರಂತೂ ಒಂಥರ ಸರ್ವನಾಶನೇ ಆಗ್ಬಿಡ್ತಾರೆ ಅಂತ ಹೇಳ್ತಾರೆ, ಸರಿನಾ? ಅದು ನಿಜಾನೇ, ಓಕೆನಾ? ಯಾಕಂದರೆ ನನಗೂ ಅವಾಗವಾಗ ದೃಷ್ಟಿ ಆಗ್ತಾಯಿತ್ತು.
ಸೊ ನಾನು ನಾನು ಒಬ್ಬಳೇ ಇರೋ ಇದ್ರದ್ರಿಂದ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಅಲ್ವಾ, ಸೊ ನನಗೆ ಯಾರೂ ಬೇರೆಯವರು ದೃಷ್ಟಿ ತಗೊಳಕ್ಕೆ ಇರಲಿಲ್ಲ. ಹಾಗಾಗಿ ನನಗೆ ನಾನೇ ದೃಷ್ಟಿ ತೊಗೊಳ್ತಾ ಇದ್ದೆ. ಅದು ಯಾವ ರೀತಿ ಅಂತ ನಾನು ನಿಮಗೆ ಹೇಳ್ತೀನಿ, ಸರಿನಾ? ಹಾಗೆಯೇ ಇನ್ನೊಂದೇನೆಂದರೆ ಗಾಯ್ಸ್, ನಿಮ್ಮ pregnancy ಕನ್ಫರ್ಮ್ ಆಗಿದ್ದನ್ನ ಈಗ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ತೀರಾ ಅಲ್ವಾ? ನಿಮ್ಮ ಫ್ರೆಂಡ್ಸಿಗೆ ಇನ್ನೂ ಮಕ್ಕಳು ಇರೋದಿಲ್ಲ ಅಂತ ಅಂದ್ಕೊಳ್ಳಿ, ಸರಿನಾ? ಆವಾಗ ಅವ್ರಿಗೂ ಕೂಡ ಒಂಥರ ಬೇಜಾರಾಗುತ್ತೆ, ನೋಡು ನನಗಿಂತ ಮುಂಚೆ ಲೇಟಾಗೆ ಮದುವೆ ಆದ್ಲು ಇವಳು, ಆಗಲೇ pregnant ಆಗಿಬಿಟ್ಲು, ನಾನೇ ಇನ್ನೂ pregnant ಆಗಿಲ್ವಲ್ಲ ಅಂತ ಏನೋ ಒಂಥರ ತುಂಬ ಕೊರಗ್ತಾರೆ, ಒಂಥರ ಇದು ಮಾಡ್ತಾರೆ ಜನಗಳು, ಒಂಥರ ಕಣ್ಣೇ ಹಾಗೆ, ಸರಿನಾ? ಹಾಗಾಗಿ ನೀವು ಬೇರೆ ಥರ ಈ ಥರ ಮಗು ವೆಯ್ಟ್ ಎಷ್ಟಿದೆ, ಡಾಕ್ಟ್ರು ಏನು ಹೇಳಿದ್ರು ಅದೆಲ್ಲ ಏನೂ ಹೇಳೋಕ್ಕೆ ಹೋಗಬೇಡಿ. ನಿಮಗೆ ಈಗ ಹೇಳಲೇಬೇಕಲ್ವ, ಈಗ ಫ್ರೆಂಡ್ಸ್ ಅಂತ ಅಂದರೆ ಆ್ಯಕ್ಚುಲಿ ಓ pregnant ಆಗಿದ್ದೀನಿ ನೋಡು, ನಂಗೆ ಹೇಳಲಿಲ್ಲ ಇವಳು ಅಂತ ಅಂದ್ಕೊಳ್ತಾರಲ್ವಾ. ಸೊ ಆಫ್ಟರ್ ತ್ರೀ ಮಂತ್ಸೇ ನೀವು ಹೇಳಿ, ಹೇಳಿದ್ಮೇಲೆ ನೀವು ನಿಮಗೆ ದೃಷ್ಟಿ ಪಕ್ಕ ಆಗೇ ಆಗುತ್ತೆ. ಆಗ ನಾವು ಏನು ಮಾಡಬೇಕು ಅಂತ ಹೇಳೋದಾದರೆ, ಈಗ ನಾನೊಂದು ತೋರಿಸ್ತೀನಿ ಫ್ರೆಂಡ್ಸ್. ಯಾಕಂದರೆ ಈಗ ನನಗೆ ಯಾರೂ ಇರಲಿಲ್ಲ ಮನೆಯಲ್ಲಿ. ಸೊ ನನಗೆ ನಮ್ಮ ಮನೆ ಪಕ್ಕದೊಬ್ಬರು ಆಂಟಿ ಇದ್ದರು. ಅವ್ರಿಗೆ ನಾನು ಹೇಳ್ತಿದ್ದೆ, ನಂಗೆ ಅವಾಗವಾಗ ಹೊಟ್ಟೆ ನೋವು ಬರ್ತಾಯಿತ್ತು, ಒಂಥರ ಬೇದಿ ಬೇದಿ ಹೊಟ್ಟೆಲ್ಲ ಗುಳುಗುಳ ಅನ್ನೋದು, ಬೇದಿ ಆಗೋದು, ಆ ಥರ ಎಲ್ಲ ಆಗ್ತಾಯಿತ್ತು ನನಗೆ. ಆವಾಗ ನಾನು ಏನು ಮಾಡ್ತಿದ್ದೆ ಅಂತ ಹೇಳ್ತೀನಿ. ಈಗ ಯಾರಾದರೂ ಇನ್ನೊಬ್ಬರು ನಿಮ್ಮ ಮನೇಲಿ ಯಾರಾದ್ರು ಇದ್ದರೆ ಅಕಸ್ಮಾತು ನೀವು ಅವ್ರ ಕೈಲಿ ಈ ಥರ ಪ್ರಯೋಗನ ಮಾಡಿಸ್ಕೊಳ್ಳಿ. ಯಾರೂ ಇಲ್ಲ ಅಂದಾಗ ನಮಗೆ ನಾವೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಯಾರು ಇನ್ನೊಬ್ಬರು ಬೇರೆಯವ್ರು ಇದ್ದಾರೆ, ಈಗ ಅಮ್ಮನೋ ಅತ್ತೆನೋ ಯಾರೋ ಒಬ್ಬರು ಮನೇಲಿ ಇದ್ದಾರೆ ಅಂತ ಅಂದ್ಕೊಳ್ಳಿ. ಅವ್ರ ಹತ್ರ ನೀವೇನು ಮಾಡಬೇಕು ಅಂದರೆ, ಈ ನೀರು ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಸುಣ್ಣ ಇದೆಲ್ಲ ಗೊತ್ತಿರುತ್ತಲ್ವಾ ಎಲ್ಲರಿಗೂ, ಈ ದೃಷ್ಟಿ ಇದನ್ನು ತೆಗೆದೇ ತೆಗಿತಾರೆ. ಈ ಥರ ನೀವು ತೆಗೆಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಅದು ಕೂಡ ತುಂಬಾ ಬೇಗ ದೃಷ್ಟಿ ಕ್ಲಿಯರ್ ಆಗುತ್ತೆ, ಸರಿನಾ? ನೀರೊಳಗಡೆ ಸ್ವಲ್ಪ ಸುಣ್ಣನ ಹಾಕ್ಬಿಟ್ಟು, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು, ಒಂದು ಎಲೆ ಎಲೆ ಹಾಕ್ಬಿಟ್ಟು, ಆಮೇಲೆ ಅದನ್ನು ಒಂದು ಫುಲ್ಲು ರೈಟ್ ಸೈಡ್ಗೆ ಒಂದ್ಸಲ, ಲೆಫ್ಟ್ ಸೈಡ್ಗೆ ಒಂದ್ಸಲ, ಹಾಗೆಯೇ ಮೇಲಿಂದ ಕೆಳಗಡೆಗೆ ಈ ಥರ ದೃಷ್ಟಿನ ತೆಗೆದ್ಬಿಟ್ಟು ನೀವು ಸೊ ನೀವು ಅದನ್ನು ದೃಷ್ಟಿ ತೆಗೆದ್ಬಿಟ್ಟು ಮರದ ಹತ್ರ ಆಗಿರ್ಬೋದು, ಇಲ್ಲ ಗಿಡದ ಹತ್ರ ಆಗಿರ್ಬೋದು, ಇಲ್ಲ ಮೂರು ದಾರಿ ಬರುತ್ತಲ್ಲ ಅಲ್ಲಾದರೂ ನೀವು ಹಾಕ್ಬೋದು. ಇವಾಗ ಯಾರೂ ಬಿಡಲ್ಲ ಆ ಥರ ಮೂರು ದಾರಿಲಿ ಹಾಕಿದ್ರೆ ಬೈತಾರೆ ಅಲ್ವಾ. ಸೊ ಯಾವ್ದಾದ್ರು ಮರ ಇಲ್ಲ ಗಿಡದ ಹತ್ರ ನೀವು ಅದನ್ನು ದೃಷ್ಟಿ ತೆಗೆಸ್ಬಿಟ್ಟು ಅಲ್ಲಿಗೆ ಹಾಕಕ್ಕೆ ಹೇಳಿ, ಸರಿನಾ? ಫಸ್ಟ್ ಪ್ರಯೋಗ ಅದು. ಇನ್ನು ಸೆಕೆಂಡ್ನೇದು ಬಂದು ಈ ಹಂಚಿಕಡ್ಡಿ ಬರ್ಲಿರುತ್ತಲ್ಲ, ಹಂಚಿಕಡ್ಡಿ ಬರ್ಲಲ್ಲೂ ಅಷ್ಟೇ ತೊಗೊಂಡು ಮೂರು ಸಲ ಅದನ್ನು ಇಳಿ ತೆಗೆದ್ಬಿಟ್ಟು ಒಂದು ಯಾವುದಾದ್ರೂ ಮೂಲಲ್ಲಿ ಹಚ್ಚಿಬಿಟ್ಟು ಬಿಡೋಕೆ ಹೇಳಿ. ಅವಾಗ ಅದು ಪಟ ಪಟ ಚಟ ಚಟ ಅಂತ ಫುಲ್ಲು ಸಿಡಿಯುತ್ತೆ ಅದು, ಸರಿನಾ? ಸಿಡಿದ್ಮೇಲೆ ಅದ್ರದ್ದು ಬೂದಿ ಬರುತ್ತಲ್ಲ, ಅದನ್ನು ತಂದುಬಿಟ್ಟು ನೀವು ಹಣೆಗೆ ಹಚ್ಚಿಸ್ಕೊಂಡ್ರೆ ಅದು ಕೂಡ ಆರಾಮಾಗಿ ದೃಷ್ಟಿ ಕ್ಲಿಯರ್ ಆಗುತ್ತೆ, ಸರಿನಾ? ಇಲ್ಲ ಅಂದರೆ ಬರ್ಲು, ಮಾಮೂಲಿ ಬರ್ಲು ಬರುತ್ತಲ್ಲ, ಬರ್ಲಲ್ಲೂ ಅಷ್ಟೇ ಮೂರು ಸಲ ಇಳಿ ತೆಗೆಸ್ಬಿಟ್ಟು ಆಮೇಲೆ ಫುಲ್ಲು ಮುಖದಿಂದ ಇಳಿ ತೆಗೆದ್ಬಿಟ್ಟು ಈ ಥರ ನಟ್ಕೆ ತೆಗಿತಾರೆ ನೋಡಿ, ಆ ಥರನೂ ತೆಗೆಸ್ಕೊಳ್ಳಿ, ಕ್ಲಿಯರ್ ಆಗುತ್ತೆ. ಈಗ ಯಾರೂ ಇಲ್ಲ ಅಪ್ಪ ನಮ್ಮ ಮನೇಲಿ, ನಾವೇನು ಮಾಡೋದು, ನಾವಾಗ ನಮಗೆ ನಾವೇ ತೊಗೊಳ್ಬೇಕು. ಈಗ ನಮಗೆ ನಾವೇ ಬರ್ಲಲ್ಲೆಲ್ಲ ತೊಗೊಳಕ್ಕಾಗತ್ತಾ? ಆಗಲ್ಲ ಅಲ್ವಾ? ಸೊ ಬನ್ನಿ, ನಾನಿವಾಗ ಒಂದು ನಾನೇನು ಮಾಡ್ತಾಯಿದ್ದೆ, ನಾನು ಕೂಡ ಹಾಗೇನೆ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಆಂಟಿ ಇದ್ದರು, ಅವ್ರು ನನಗೆ ಹೇಳ್ಕೊಟ್ರು ಈ ಥರ ಮಾಡು ನೀನು, ದೃಷ್ಟಿಯೆಲ್ಲ ಹೋಗುತ್ತೆ ಅಂತ. ನಾನೇನು ಮಾಡ್ತಿದ್ದೆ ಅಂತ ನಿಮಗೆ ತೋರಿಸ್ತೀನಿ. ನಿಮಗೆ ಡೈರೆಕ್ಟಾಗಿ ತೋರಿಸ್ದಾಗಲೇ ನಿಮಗೆ ಅರ್ಥ ಆಗುತ್ತೆ, ಹೇಳೋಕ್ಕಿಂತ ಮಾಡಿ ತೋರಿಸ್ದಾಗಲೇ ನಿಮ್ಗೆ ಅರ್ಥ ಆಗುತ್ತೆ. ಓಕೆ ಬನ್ನಿ, ನಾನು ಯಾವ ರೀತಿ ಮಾಡ್ತಿದ್ದೆ ಅಂತ ನಿಮಗೆ ತೋರಿಸ್ತೀನಿ.
ಗಾಯ್ಸ್ ನೋಡಿ, ನಾನು ಇಲ್ಲಿ ಸ್ವಲ್ಪ ಕಲ್ಲುಪ್ಪನ್ನ ತೊಗೊಂಡಿದ್ದೀನಿ, ಕಲ್ಲುಪ್ಪೇ ಹಾಕಬೇಕು. ಹಾಗೆಯೇ ಸ್ವಲ್ಪ ಸಾಸಿವೆನ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಸರಿನಾ? ನೋಡಿ ಇಲ್ಲಿ ಸ್ವಲ್ಪ ಸ್ವಲ್ಪ ತೊಗೊಳ್ಬೇಕಷ್ಟೇ, ಒಂದೇ ಒಂದು ಒಣಮೆಣ್ಸಿನ್ಕಾಯಿನ ತೊಗೊಳ್ಬೇಕು. ಗಾಯ್ಸ್ ನೋಡಿ, ನಾನು ಇದರಲ್ಲಿ ಉಪ್ಪು, ಸ್ವಲ್ಪ ಸಾಸಿವೆ, ಹಾಗೇನೆ ಒಂದು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇವಾಗ ನಾನು ಯಾವ ರೀತಿ ದೃಷ್ಟಿನ ನಮಗೆ ನಾವೇ ತಗೊಳ್ಳೋದು ಅಂತ ನಿಮಗೆ ತೋರಿಸ್ತೀನಿ. ಇದನ್ನೆಲ್ಲ ನೀವು ಒಂದು ಮುಷ್ಟಿನಲ್ಲಿ ಹೀಗೆ ಇಟ್ಕೊಳ್ಬೇಕು. ಇದನ್ನ ನೀವು ಲೆಫ್ಟ್ ಹ್ಯಾಂಡಲ್ಲೇ ತಗೊಳ್ಬೇಕು, ಸರಿನಾ? ರೈಟ್ ಹ್ಯಾಂಡ್ ಯೂಸ್ ಮಾಡೋಂಗಿಲ್ಲ. ಲೆಫ್ಟ್ ಹ್ಯಾಂಡಲ್ಲೇ ಈ ಥರ ನೀವು ಹಿಡ್ಕೊಂಡು ನಿಮ್ಮ ತಲೆ ಮೇಲಿಂದ ಫುಲ್ಲು ಕಾಲೊಳಗೆ ತೆಗಿಯೋಕ್ಕಾಗಲ್ಲ ಅಲ್ವಾ, ಯಾಕಂದರೆ ಮಗು ಹೊಟ್ಟೆ ಒಳಗಡೆ ಇರುತ್ತೆ. ಸೊ ನಮಗೆ ಬಗ್ಲಿಕ್ಕೆ ಆಗೋದಿಲ್ಲ. ಸ್ಟಾರ್ಟಿಂಗಲ್ಲೆಲ್ಲ ಫುಲ್ಲು ಬಗ್ಬೇಡಿ ಅಂತ ಡಾಕ್ಟರ್ ಹೇಳ್ತಾರಲ್ವಾ, ಸೊ ನಾವು ಜಾಸ್ತಿ ಬಗ್ಲಿಕ್ಕಾಗಲ್ಲ, ಓಕೆನಾ? ಸೊ ಹಾಗಾಗಿ ನೀವು ತಲೆ ಮೇಲಿಂದ ಫುಲ್ಲಿಗೆ ಹಿಡ್ಕೊಂಡು ಫುಲ್ಲು ಹೊಟ್ಟೆ ಒಳಗೆ ಎಷ್ಟು ನಿಮ್ಗೆ ಎಷ್ಟು ಬಗ್ಗಕ್ಕಾಗುತ್ತೋ ಅಷ್ಟು, ಸರಿನಾ? ಇಷ್ಟು ಬಗ್ಬಿಟ್ಟು ಈ ಥರ ನೀವು ಮೂರು ಸಲ ನೀವು ಇಳಿನ ಈ ಥರ ತಗೊಳ್ಬೇಕಾಗತ್ತೆ, ಸರಿನಾ? ಈ ಥರ ತೆಗೆದ್ಬಿಟ್ಟು ನೀವು ಮೂರು ಸಲ ಇದನ್ನ ನೀವು ತಗೊಂಡೋಗ್ಬಿಟ್ಟು ಯಾವ್ದಾದ್ರು ಗಿಡ ಇರುತ್ತೆ ನೋಡಿ, ಆ ಗಿಡದ ಹತ್ರ ಇದನ್ನ ಸುಮ್ಮನೆ ಎಸ್ದು ಬಿಡಿ ಸಾಕು, ಸರಿನಾ? ಈ ಥರ ಮಾಡಿ ಗಾಯ್ಸ್, ನಿಜವಾಗ್ಲೂ ಬೇಗನೆ ನಿಮ್ಗೆ ಯಾವುದೇ ರೀತಿ ದೃಷ್ಟಿ ಆಗಿದ್ರು, ಜನಗಳ ಕಣ್ಣು ಬಿದ್ದಿದ್ರು, ಯಾವುದೇ ರೀತಿ ದೃಷ್ಟಿ ಆಗಿದ್ರು ನಿಮಗೆ ಅದು ಕ್ಲಿಯರ್ ಆಗಿಬಿಡುತ್ತೆ, ಸರಿನಾ? ಹೊಟ್ಟೆ ನೋವು ಬರೋದು, ಹಾಗೆಯೇ ಬೇದಿ ಆಗೋದು, ವಾಮಿಟಿಂಗು, ತಲೆ ಸುತ್ತು, ಸುಮ್ ಸುಮ್ಮನೆ ಏನೋ ಒಂಥರ ಮುಖ ಎಲ್ಲ ಒಂಥರ ಡಲ್ ಆಗೋದು, ಏನೋ ಒಂಥರ ನಮಗೆ ಯಾವ ರೀತಿ ಅಂತಲೇ ಹೇಳ್ಕೊಳಕ್ಕಾಗಲ್ಲ, ಆ ಥರ ಎಲ್ಲ ಫೀಲಿಂಗ್ ಆಗುತ್ತೆ. ಅದೆಲ್ಲ ನಿಮಗೆ ಪಟ್ ಅಂತ ಇದನ್ನ ಮಾಡಿ ನೀವು ಮಾಡಿದ ಸ್ವಲ್ಪ ಹೊತ್ತಿಗೆ ನಿಮಗೆ ಅದು ಸರಿ ಕ್ಲಿಯರ್ ಆಗಿಬಿಡುತ್ತೆ, ಸರಿನಾ?
ಸೊ ಗಾಯ್ಸ್ ನೋಡಿದ್ರಲ್ಲ ನೀವು, ಆ ಥರ ನಾನು ತೋರಿಸಿದ್ನಲ್ಲ, ಆ ಥರ ಆರಾಮಾಗಿ ನಿಮಗೆ ನೀವೇ ದೃಷ್ಟಿನ ತೊಗೊಳ್ಳಿ. ತೊಗೊಂಡಿದ್ದು ಒಂದು ಸ್ವಲ್ಪ ಹೊತ್ತಿಗೆ ನಿಮಗೆ ಆರಾಮಾಗಿ ನೀವು ಮೊದಲಿನ ಥರ ಹೇಗಿರ್ತೀರ ಅದೇ ರೀತಿ ಆಗಿಬಿಡ್ತೀರಾ, ಸರಿನಾ? ನನಗೂ ಅಷ್ಟೇ ಸಖತ್ ಹೊಟ್ಟೆ ನೋವು ಬರ್ತಾಯಿತ್ತು, ತುಂಬ ಒಂಥರ ಡಿಸೆಂಟ್ರಿ ಥರ ಆಗ್ತಾಯಿತ್ತು, ಸುಮ್ಮ ಸುಮ್ಮನೆ ಒಂಥರ ಮುಖ ಎಲ್ಲ ಮಂಕು ಆ ಥರ ಎಲ್ಲ ಆಗ್ತಾಯಿತ್ತು. ಸೊ ನಾನು ಏನು ಮಾಡ್ತಿದ್ದೆ ಅಂದರೆ, ಇವಾಗ ನಾನು ನಿಮ್ಗೆ ತೋರಿಸಿದ್ನಲ್ಲ ಅದೇ ರೀತಿ ಮಾಡ್ಕೊಳ್ತಿದ್ದೆ. ಅದು ಮಾಡಿ ಒಂದು ಸ್ವಲ್ಪ ಹೊತ್ತಿಗೆ ನನಗೆ ಆರಾಮಾಗಿ ನಾರ್ಮಲಾಗಿ ಆಗಿಬಿಡ್ತಿದ್ದೆ, ಓಕೆನಾ? ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು ಅಂತಂದರೆ, ಹೊರ್ಗಡೆ ಜಾಸ್ತಿ ಹೋಗ್ಲಿಕ್ಕೆ ಹೋಗಬೇಡಿ, ಜನಗಳ ಕಣ್ಣು ಸರಿ ಇರೋದಿಲ್ಲ. ನೀವು pregnant ಆದ್ರೆ ಆರಾಮಾಗಿ ಮನೆ ಒಳಗಡೆನೇ ಇರಿ, ಜಾಸ್ತಿ ಹೊರ್ಗಡೆ ಜನಗಳಿಗೆ ನಾನು pregnant ಇದ್ದೀನಿ ಅಂತ ಎಲ್ಲ ತೋರಿಸ್ಕೊಳಕ್ಕೆ ಹೋಗಬೇಡಿ. ಹಾಗೆಯೇ ಜಾಸ್ತಿ ಓಡಾಡಬೇಡಿ. ಆ ಟೈಮಲ್ಲಿ ನೀವು ಎಷ್ಟು ಆರಾಮಾಗಿರ್ತೀರೋ ಅಷ್ಟೇ ನಿಮಗೂ ಒಳ್ಳೆಯದು, ಹಾಗೆಯೇ ನಿಮ್ಮ ಮಗುಗೂ ತುಂಬಾ ಒಳ್ಳೆಯದು, ಓಕೆನಾ? ಓಕೆ ಗಾಯ್ಸ್, ನೋಡಿದ್ರಲ್ಲ ಈ ಪ್ರಯೋಗ ನಿಮಗೆ ನಾನು ಇವಾಗ ತೋರಿಸಿದ್ನಲ್ಲ, ಅದು ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ನೀವು ಒಮ್ಮೆ ಅದನ್ನು ಮನೇಲಿ ಟ್ರೈ ಮಾಡಿ, ನಿಜವಾಗ್ಲೂ ಇದು ಯೂಸ್ ಅಂತೂ ಆಗೇ ಆಗುತ್ತೆ, ಸರಿನಾ? ಬೇಗನೆ ನಿಮ್ಮ ದೃಷ್ಟಿ ಕ್ಲಿಯರ್ ಆಗುತ್ತೆ, ಓಕೆನಾ? ಸೊ ಗಾಯ್ಸ್ ನೋಡಿದ್ರಲ್ಲ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ, ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.